ಮಸ್ಕ್ ಒಡೆತನದ ಸ್ಟಾರ್ಲಿಂಕ್ ಭಾರತಕ್ಕೆ ಪದಾರ್ಪಣೆ ಮಾಡುತ್ತಾ? ಏರ್ಟೆಲ್ ಜಿಯೋಗಿಂತಲೂ ಸ್ಟಾರ್ಲಿಂಕ್ ದುಬಾರಿ ಆಗಿಬಿಡುತ್ತೆ ನಿಮಗೆ. ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆಗೆ ತಿಂಗಳಿಗೆ ₹3,000 ಕೊಡೋಕ್ಕಾಗುತ್ತಾ? ತಿಂಗಳಿಗೆ 3,000ದಿಂದ ಆರಂಭವಾಗುವ ನಿರೀಕ್ಷೆ ಇದೆ. Starlink receiver kit ₹33,000 ಆಗುತ್ತೆ. ಡೌನ್ಲೋಡ್ ಸ್ಪೀಡ್ ರೇಂಜ್ 25ರಿಂದ 220 Mbps ವೇಗ ಇರುತ್ತೆ ಇದರದ್ದು. ಮಳೆ, ಚಳಿ, ಹಿಮಪಾತನೇ ಆಗಲಿ, ಇಂಟರ್ನೆಟ್ ಮಾತ್ರ ಹೈ ಸ್ಪೀಡಲ್ಲೇ ಇರುತ್ತೆ. ಏನೇ ಬರಲಿ, ಮಳೆ ಬರಲಿ, ಚಳಿ ಬರಲಿ, ಹಿಮಪಾತವೇ ನಡೆದು ಹೋಗಲಿ, ಇಂಟರ್ನೆಟ್ನ ವೇಗಕ್ಕೆ ಯಾವುದು ಸರಿಸಾಟಿ ಆಗಲ್ಲ. ಇದರ ವೇಗ ಪ್ರತಿ ಸೆಕೆಂಡ್ಗೆ 600ರಿಂದ 700 GB ಇರಲಿದೆ. ಇನ್ನೊಂದು ವರ್ಷದಲ್ಲಿ ಭಾರತದಲ್ಲಿ ಸ್ಟಾರ್ಲಿಂಕ್ ಸೇವೆ ಲಭ್ಯವಾಗ್ತಾ ಇದೆ. ಈಗಾಗಲೇ 10 ದೇಶಗಳಲ್ಲಿ ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆ ಚಾಲ್ತಿಯಲ್ಲಿದೆ.